ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಅತಿಥಿ ಉಪನ್ಯಾಸಕರ ಪ್ರತಿಭಟನೆಗೆ ಗದಗ ಗಡಗಡ. ಮಂಗಳವಾರ ಗದಗ ಜಿಲ್ಲಾಡಳಿತ ಭವನದ ಮುಂದೆ ನಡೆದಿರುವ ಕರ್ನಾಟಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಅತಿಥಿ ಉಪನ್ಯಾಸಕರ ಸಂಘದ ವತಿಯಿಂದ ಸೇವಾ ಭದ್ರತೆಗಾಗಿ ಆಗ್ರಹಿಸಿ ಸಾವಿರಾರು ಅತಿಥಿ ಉಪನ್ಯಾಸಕರು ಉಗ್ರವಾದ ಪ್ರತಿಭಟನೆ ಕೈಗೊಂಡರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿರುವ ಗದಗದ ತೋಂಟದಾರ್ಯ ಮಠದ ಶ್ರೀಗಳಾದ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಮತ್ತು ಶಾಸಕ ಸಂಕನೂರ್ ಆಗಮಿಸಿ ಅತಿಥಿ ಉಪನ್ಯಾಸಕರ ಸಮಸ್ಯೆಗಳಿಗೆ ನ್ಯಾಯಸಮ್ಮತವಾದ ಬೇಡಿಕೆ ಸರ್ಕಾರ ಶೀಘ್ರದಲ್ಲಿ ಈಡೇರಿಸಬೇಕು ಮತ್ತು ಅವರಿಗೆ ಬೆಂಬಲವನ್ನು ನೀಡಬೇಕು ಎಂದು ಅಭಯಹಸ್ತವನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ಅತಿಥಿ ಉಪನ್ಯಾಸಕರ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಹನುಮಂತಗೌಡ ಕಲ್ಮನಿ ಅವರು, ಉನ್ನತ ಶಿಕ್ಷಣ ಸಚಿವರು ಇಲಾಖೆಯವರು ದ್ವಂದ್ವಾತ್ಮಕ ನೀತಿಯನ್ನು ಮಾಡಿ ಸಾವಿರಾರು ಅತಿಥಿ ಉಪನ್ಯಾಸಕರ ಬಾಳಿಗೆ ತಿಲಾಂಜಲಿ ಇಡುವಂಥ, ಗೊಂದಲಕ್ಕೆ ಈಡು ಮಾಡುವಂಥ ಸಮಸ್ಯೆಯನ್ನು ಉದ್ಭವ ಮಾಡಿದ್ದಾರೆ. ಅವರ ಒಂದು ಸಮಸ್ಯೆ ಆಗಬಾರದು. UGC, ನಾನ್ UGC ಯಾವುದೇ ಭೇದ ಭಾವ ಇರಲಾರದೆ ಎಲ್ಲ ಅತಿಥಿ ಉಪನ್ಯಾಸಕರು ಮೊದಲಿನಂತೆ ಏನು ಆಯ್ಕೆ ಪ್ರಕ್ರಿಯೆ ಮಾಡಲಾಗಿದೆ, ಅದೇ ರೀತಿಯಾಗಿ ಅತಿಥಿ ಉಪನ್ಯಾಸಕರು ಮುಂದುವರಿಯಬೇಕು. ಮಿಕ್ಕುಳಿದ ಉಳಿದಿರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಏನು 2000 ಅತಿಥಿ ಉಪನ್ಯಾಸಕರು ಉಳಿದುಕೊಂಡಿದ್ದಾರೆ, ಅಲ್ಲಿ ಕಾರ್ಯಭಾರ ಎಲ್ಲಿ ಉಳಿತಾ ಇದೆ ಅಂಥವ್ರಿಗೆ ಏನಪ್ಪ ಆಯ್ಕೆಯನ್ನು ಆನ್ಲೈನ್ ಮೂಲಕ ಮಾಡಿಕೊಳ್ಳಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಮಾತನಾಡಿದರು. ಸರ್ಕಾರ ಈ ನೀತಿಯನ್ನು ಮುಂದುವರಿಸಿದರೆ ನಾವು ಮುಂದೆ ಬೆಳಗಾವಿಯಲ್ಲಿ ಏನು ಅಧಿವೇಶನ ಪ್ರಾರಂಭ ಆಗ್ತಾ ಇದೆ, ಅಲ್ಲಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಏನಪ್ಪ ಅಂತಂದರೆ ಅತಿಥಿ ಉಪನ್ಯಾಸಕರನ್ನು ಒಟ್ಟುಗೂಡಿಸಿ ಹೋರಾಟಕ್ಕೆ ಕರೆ ಕೊಡುತ್ತೇವೆ ಅಂತಕ್ಕಂಥದ್ದನ್ನು ಹೇಳಲಾಯಿತು. ಈ ಸಂದರ್ಭದಲ್ಲಿ 2 ದಶಕ ಕಾಲದಿಂದ ದುಡಿಸಿಕೊಂಡಿರ್ತಕ್ಕಂಥ ಸರ್ಕಾರವು ಇಲ್ಲಿ UGC, ನಾನ್ UGC ಅಂತಕ್ಕಂಥ ಮಾನದಂಡ ಹೇರಿದ್ದು, ಇದು ಈ ಒಂದು ವಿಷಯ ಅತ್ಯಂತ ಏನಪ್ಪ ಅಂತಂದರೆ ಅಮಾನವೀಯವಾಗಿರ್ತಕ್ಕಂಥ ಕೃತ್ಯ ಆಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿದ್ದರು. ಮಹಿಳಾ ಉಪನ್ಯಾಸಕರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರ ನಮ್ಮ ಮೇಲೆ ಮಾಡಿರ್ತಕ್ಕಂಥ ಅನ್ಯಾಯ ವಿರುದ್ಧ ಏನಪ್ಪ ಅಂದರೆ ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡುವ ದಿಶೆಯಲ್ಲಿ ಮಾತನಾಡಿದರು. ಸಂದರ್ಶನದಲ್ಲಿ ಮಾತನಾಡಿ ಮಹಿಳೆಯರು ತನ್ನ ಗೊಂದಲವನ್ನು ಈ ಸರ್ಕಾರ ಮಾಡಿರ್ತಕ್ಕಂಥ ದ್ವಂದ್ವಾತ್ಮಕ ನೀತಿ ವಿರುದ್ಧ ಏನಪ್ಪ ಅಂದರೆ ಧಿಕ್ಕರಿಸಿದ್ದರು. ಆದಷ್ಟು ಬೇಗ ಉನ್ನತ ಶಿಕ್ಷಣ ಸಚಿವರು, ಕರ್ನಾಟಕದ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ಒಂದು ಎಲಿಜಿಬಲ್, ನಾನ್ ಎಲಿಜಿಬಲ್ ಅಂತಕ್ಕಂಥದ್ದನ್ನು ಕೈಬಿಟ್ಟು ಕೊಟ್ಟು ಹಿಂದೆ ಮಾಡಿರ್ತಕ್ಕಂಥ ಒಂದು ಆಯ್ಕೆ ಪ್ರಕ್ರಿಯೆ ಕಂಟಿನ್ಯೂ ಆಗಿ ಮುಂದುವರಿಸಬೇಕು ಅಂತಕ್ಕಂಥದ್ದು ಕೂಗು ಮುಗಿಲು ಮುಟ್ಟಿತ್ತು. ಧನ್ಯವಾದಗಳು.
ಬೇಕು. ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ.
ಮತ್ತೆ ಇನ್ಯಾರಾದ್ರೂ ಮಹಿಳಾ ಅತಿಥಿ ಉಪನ್ಯಾಸಕರು ಮಾತನಾಡೋರಿದ್ರೆ ದಯವಿಟ್ಟು.
ಹೀಗಾಗಿ ಮೂರೇ ಅವ್ರ ಎತ್ತರಕ್ಕೆ ಇದ್ರು ಅಂತಂದ್ರ ಅವ್ರು ನಮ್ಮ ಪರವಾಗಿ ಅವರ ಹೋರಾಟ ಮಾಡಕತ್ತಾರ, ಅದಕ್ಕೆ ನಮ್ ಕೆಲಸ ಆಗುತ್ತಾ ಅಂತ ಹೇಳಿ ನಾವು ಇದನ್ನ ಬದಲಾವಣೆ ಮಾಡ್ಕೊಂಡ್ಬಿಡೋಣ. ಮುಖ್ಯಮಂತ್ರಿಗಳ ಬದಲಾವಣೆ ಅಂತ ಹೇಳಿ, ಮುಖ್ಯಮಂತ್ರಿ ಮತ್ತು ಉನ್ನತ ಶಿಕ್ಷಣ ಸಚಿವರ ಬದಲಾವಣೆ ಆಗಬೇಕು ಅಂತ ಹೇಳಿ ಹಕ್ಕೊತ್ತಾಯ ಈ ಹೋರಾಟದ ಜೊತೆಗೆ ಅದನ್ನು ಕೂಡ ಮಾಡೋದು. ಅಂದ್ರೆ ಏನಾರ ಯಾಕಂದ್ರ ನಾವು ಒಂದು ರಾಷ್ಟ್ರದ ಅಭಿವೃದ್ಧಿ, ಒಂದು ರಾಷ್ಟ್ರದ ಭವಿಷ್ಯವನ್ನು ನಿರ್ಮಾಣ ಮಾಡೋರು ಯಾರು ಅಂತಂದ್ರ ಇಂದಿನ ಯುವಕರು.
ನಿಮಗೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಎಲ್ಲರೂ ಸಹಿತ 10 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಎಲ್ಲರೂ ಕಾಯಂ ಆಗ್ಬೇಕಾಗಿತ್ತು. ಬಹುತೇಕರು ಜೇಡಿ ಆಗ್ಬೇಕಾಗಿತ್ತು. ನಮ್ಮಲ್ಲಿ ಜೇಡಿಗಳು ಕಾನೂನು ತೋರಿಸ್ತಾರೆ ಅವರು ಬೆದರಿಕೆ ಪುಸ್ತಕ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅತಿಥಿ ಬಂಧಕ್ಕೆ, ಉಪನ್ಯಾಸಕರ ಹೋರಾಟಕ್ಕೆ ಎಲ್ಲಿ ಅರಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಅವರಪ್ಪಂದ ಏನ್ ಕಾನೂನು ಅಂದ್ರೆ ಇವತ್ತಂದ್ರೆ ಕೌನ್ಸಿಲಿಂಗ್ ಮಾಡಕತ್ತಾರಲ್ಲ, ಅದು ಅವೈಜ್ಞಾನಿಕ ಅಲ್ವಾ? ಅದು ಕಾನೂನು ಬಾಹಿರ ಅಲ್ವಾ? ತನಿಗೆ ಬೇಕಿದ್ದಾಗ ತನ್ನ ಪ್ರಕ್ರಿಯೆ ನಡೆಸ್ತಾರ ಅವರು ಅಲ್ರೆ. ಇವತ್ತು ಎಂತ ಒಂದು ತಾರತಮ್ಯ ಮಾಡ್ತಾ ಇದಾರೆ ಅಂತಂದ್ರೆ ಅವ್ರ ಅರ್ಥೈಸ್ಕೋಬೇಕು. ಬಹುತೇಕ ವಯೋಮಿತಿ ಮೀರಾಗ ನಿಮ್ಗೆಲ್ಲ ಬಹಳಷ್ಟು ಜನರಿಗೆ ಮೊದಲನೇದು ನಮಗೆ ಇಲ್ಲಿ ವಯೋಮಿತಿ ಮೀರಾಗದ. ಎರಡನೇದು ನೀವೆಲ್ಲರೂ ಇನ್ನ ನಿವೃತ್ತಿ ಈಚೆಗೆ ಬಂದ್ಬಿಟ್ರಿ ಈಗಾಗಲೇ. ಮೊಮ್ಮಕ್ಕಳ ಕಂಡ್ರಿ ನೀವೆಲ್ಲ, ಬಹುತೇಕರು ಮೊಮ್ಮಕ್ಕಳ ಕಂಡ್ರಿ, ಮಕ್ಕಳ ದೂರಿತ್ತು. ಮೊಮ್ಮಕ್ಕಳ ಕಂಡ್ರಿ, ಮಕ್ಕಳಿಗೆ ಮದುವೆ ಮಾಡುವಂತ ವಯಸ್ಸಿನಾಗ ಉದ್ಯೋಗ ಬೇಕು, ಉದ್ಯೋಗದ ಭದ್ರತೆ ಬೇಕು ಅಂತ ಕೇಳ್ತು ಅಂತಂದ್ರ ಈ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಬರಲ್ವಾ? ಈ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಬರಲ್ಲ? ಹಾ? ಸ್ಲೋಗನ್ ಬಿಟ್ರಾ?
We want! We want! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! We want! We want! We want! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? We want! We want! We want! ಬೇಕೇ ಬೇಕು! ಬೇಕೇ ಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ಬೋಲೋ ಭಾರತ್ ಮಾತಾ ಕಿ! We want! We want! We Want justice! ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? We want justice! We want justice! We want justice! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice! We want justice! We want justice!